ಹಾಯ್ ಮಾತೆ, ನಮಸ್ಕಾರ. Karavali Kitchen and Vlog YouTube ಚಾನಲ್ಗೆ ಮಾತೆರ್ಲ ಸ್ವಾಗತ. ಇನ್ನು ನಾನು ಪಿದಾರ್ದೆ, ಗಂಟೆ ಆತಂಡು ರಡ್ಡಾರೆ. ದೂರ ಬಂಡ ಯಾನು ಫಸ್ಟ್ ಟೈಮ್ free bus ಇಟ್ಟು ಎಂಕುಲು ಸುಬ್ರಹ್ಮಣ್ಯ ದೇವಸ್ಥಾನ ಆಗ್ಲ ಬೊಕ್ಕ ಧರ್ಮಸ್ಥಳಗ್ಲ ಪೋಂದುಲ್ಲ. ಅಂಚಾದ್ ಬಾಲೆ ಬರೊಂದಿಜ್ಜೆ, ಬೊಕ್ಕ ಎನ್ನ ಹಸ್ಬೆಂಡ್ಲ ಬರೊಂದಿಜ್ಜೆರ್. ಎಂಕಲ್ನೇ ಫ್ಯಾಮಿಲಿ ಪಂಡ ಅಮ್ಮ ಬೈ ಅಮ್ಮ ಬರ್ಪುಜೆರ್, ಅಕ್ಕ ಬರ್ಪುಜಲ್, ಮೆಗ್ದಿ ಬರ್ಪುಜಲ್. ದೊಡ್ಡಮ್ಮನ ಫ್ಯಾಮಿಲಿ, ದೊಡ್ಡಮ್ಮ, ದೊಡ್ಡಮ್ಮನ ಮಗೆ, ಬಾಬಿ ಬೊಕ್ಕ ದೊಡ್ಡಮ್ಮನ ಮಗಲ್, ಅರ್ನ ಹಸ್ಬೆಂಡ್ ಬೊಕ್ಕ ಅಮ್ಮಿ, ಚುಮ್ಮಿ, ಆಂಟಿ ಬೊಕ್ಕ ಅರ್ನ ಮಗಲ್, ಈ ಜನ ಎಂಕುಲು ಪೋವೊಂದುಲ್ಲ. ಅಂಚಾದ್ ಅಕ್ಕ ಅಕ್ಕನಕುಲು ಪೂರ ಏರ್ಲ ಬರ್ಪುಜೆರ್. ಅಂಚಾದ್ ಎಂಕುಲೆ ಪೋವೊಂದುಲ್ಲ. ಎನ್ನ ಮಗೆಲ ಬರ್ರೆಕ್ ಏನೊಂದಿಜ್ಜೆ. ದಾಯೆ ಪಂಡ ದಾಯೆಗ ಏರ್ ಬರ್ಪುಜೆರ್? ಹಾಂ, ಆಯ್ಗ್ ಪೊಪ್ಪಗ್ ಬೇಜಾರಾಪುಂಡುಗೆ, ಐಕ್ ಆಯ್ ಬರ್ಪುಜೆ. ಅಂಚಾದ್ ಯಾನ್ ಒರ್ತಿ ಪೋವೊಂದುಲ್ಲೆ. ಹಸ್ಬೆಂಡ್ಗ್ ಬಾಡಿಗೆ ಉಂಡು, ಆರ್ ಬರ್ಪುಜೆರ್. ಗಂಟೆ ಆತುಂಡು ರಡ್ಡರೆ. ಯಾನ್ ಬೇಗ ಪಿದಾಡ್ದೆ. ಯಾನ್ ಎಂಕ್ ವೆಯ್ಟ್ ಮಲ್ಪೊಡಾಪುಂಡು ತೋಜೋಡು, ಗೊತ್ತುಜ್ಜಿ. 6 ಗಂಟೆಗೆ ಅಲ್ಪ ಬಸ್ಸಿಗೆ ಮಾತೆರ್ಲ ಮಾತೆರ್ಲ 6 ಗಂಟೆ ಬತ್ತದು ಬೀಚ್ ರೋಡ್ ಉಂತೊಡುಂದು ಆರ್ಡರ್ ಆತಂಡ್. ಅಂಚಾದ್ ಇತ್ತೆ ಯಾನ್ ಇತ್ತೆ ಬೇಗ ಪೋದು ಮುಟ್ಟುವೆನಾ ಅಂದ್. ಇತ್ತೆ ಹಸ್ಬೆಂಡ್ ಬರ್ಪೆರ್ಲೆ ತಂಪುವರೆ. ಯಾನ್ ಈಗ್ಲೇಗ ಆರ್ ಬತ್ತಿಯಕ ತಿಕ್ವೆ. ಯಾನ್ ಕಾರ್ಲಗ್ ಬತ್ತೀನಿ, ಡೈರೆಕ್ಟ್ ತಿಕ್ಕುಡು ಬೀಚ್ ರೋಡ್ ಬತ್ತು. ಯಾನ್ ಬೆಳ್ಮಣಿರ್ದು ಬೆದ್ರ ಪೋತುಂಡ ಸರಿ ಆತು. ಯಾನ್ ಇತ್ತೆ ಪಿರ ಬೆದ್ರ ಬೋಡು, ಕಾರ್ಲಾರ್ದು ಬತ್ತು ಪಿರ ಬೆದ್ರ ಬೋಡು, ಬೆದ್ರಾರ್ದು ಪಿರೊಂಜಿ ಬಸ್ಕ್ ಬೀಚ್ ರೋಡ್ದ ಬಸ್ ಬತ್ತೋಡು. ಮಸ್ತ್ ಲಾಂಗ್ ಆಂಡ್ ಎಂಕ್. ಓಕೆ, ದಾದ ಮಲ್ಪುನು, ಏರ್ಲ ಇಜ್ಜೆರ್ ಬಸ್. ಯಾನ್ 5:20ಗು ಬೀಚ್ ರೋಡ್ ರೀಚ್ ಆಯ. ಇತ್ತೆ ಹೋಟೆಲ್ ಬತ್ತ. ಆಂಟಿಲ್ ಒಲ್ಲೇರ, ಆಂಟಿನ ಮಗಲ್ ಒಲ್ಲೇರ. ಯಾನ್ ವೆಜ್ ನೂಡಲ್ಸ್ ಆರ್ಡರ್ ಮಲ್ತೆ. ಬೊಕ್ಕ ಆಂಟಿ ಇಡ್ಲಿ ಬಂಡೇರು, ಬೊಕ್ಕ ಆಂಟಿನ ಮಗಲ್ ಜ್ಯೂಸ್ ಪಂಡೋಲು. ಅಂಚ ಏರ್ಲ ಬೈಜೆರ್, ಎಂಕುಲೆ ಮೂಜಿ ಜನ ಫಸ್ಟ್ ಬತ್ತೀನಿ. ಯಾನಿಕ್ಲೆಗ್ ಪೂರ ಬತ್ತಿಯಕ್ಕೆ ಯಾನಿಕ್ಲೆಗ್ ತಿಕ್ವೆ. ಎಂಕುಲು ಮಸ್ತ್ ಪೊರ್ತು ಬೀಚ್ ರೋಡ್ ವೆಯ್ಟ್ ಮಲ್ತೊಂತ. ಬೊಕ್ಕ ಒರಿ ಒರಿಯೇ ಬತ್ತೇರು. ನವ ಜೋಡಿನ. ಹಾಯ್ ದೊಡಮ್ಮ, ಹಾಯ್ ಬಾಬು, ಹಾಯ್ ಹಾಯ್. ನನ್ನ ಬರುಡು. ಹಾಯ್ ಅಣ್ಣ. ಮಾತ ಮೂಲು ಉತ್ತುದ. ನನ್ನ ಬಸ್ ಬರ್ರೆ 10 ನಿಮಿಷ ಬಾಕಿ. ಹಾಯ್ ಬಲ್ಲೆ ಅಕ್ಕ, ಹಾಯ್ ಹಾಯ್. ಮುಲ್ಪ ಲಾಸ್ಟ್ಗೆ ಮುಕ್ಲೆ ಕಾತೊಂದಿತ್ತು ಅಕ್ಕನಕ್ಲೆಗ್. ಅಂಚದ ಅಕ್ಕನಕುಲ ಬತ್ತೇರು. ಹಾಯ್ ಹಾಯ್ ಹಾಯ್. ಎಂಗುಲ ಎಂಗುಲ ಚುಮ್ಮಿ ಅದು ಬರ್ಲಾತಿನಿಯಾ?
ದಾನದೆ ಈ ದೂರ ಬಾವಾ. ಮಾತೆರ್ಲ ಬತ್ತೀರ, ನನ್ನ ಬಸ್ಗೋಸ್ಕರ ವೇಟಿಂಗ್. ಈ ಫ್ರೀ ಬಸ್ ವೇಟಿಂಗ್ ಬಂದಿಲ್ಲ. ಫಸ್ಟ್ ಎಕ್ಸ್ಪೀರಿಯನ್ಸ್ ಅನ್ನ ಫ್ರೀ ಬಸ್.
ಎಂಕುಲಲ್ಲ ಫಸ್ಟ್.
ಮಾತ್ರ ಮೋಲ್ ಪೋಂದುಲ್ಲ ಕಾಲೇಜಿಗೆ. ಚುಮ್ಮಿಲ್ಲ ಅಕ್ಲ ಮಾತ್ರ ಜಂತ ಏಪಲ್ಲದ ಮಾಮೂಲಿ ಬಸ್. ಎಂಕಲ ಮಾತ್ರ ಫಸ್ಟ್ ಎಕ್ಸ್ಪೀರಿಯನ್ಸ್. ಎಂಚ ಆಪುಂಡು ಯಾನ್ ಪನ್ಪೆ. ಬಸ್ ವೇಟ್ ಮಾಡ್ಕೊಂಡಿಲ್ಲ. ಪೋನಾಗ ಫ್ರೀ ಬಸ್ ಎಕ್ಸ್ಪೀರಿಯನ್ಸ್ ಲಾಯ್ಕ್ ಇತ್ತಂಡು. ರಶ್ ಇಜ್ಜಾಂಡ್. ಅಂಚಾದ್ ಮಾತೆರೆಗ್ಲ ಕುಲೊಂದು ಪೋಪಿನ ಒಂಜಿ ವ್ಯವಸ್ಥೆ ಇತ್ತಂಡು. ಸೀಟ್ ಪೂರ ಮಾತೆರೆಗ್ಲ ಇತ್ತಂಡು. ಅಂಚಾದ್ ಫನ್ ಆಂಡ್ ಎಂಕ್ಲೆಗ್. ಮಾತ ತಮಾಷೆ ಮಲ್ತೊಂದು ಪೋರೆ ಖುಷಿ ಆಂಡ್. ನಮ್ಮ ಓನ್ ಬಸ್ ಮಲ್ತಿಲಕನೆ ಆಂಡ್. ಫ್ರೀ ಬಸ್ ಇಟ್ಟು ಪೋರೆ ಮಸ್ತ್ ಜಾಲಿ ಆಂಡ್. ಉಪ್ಪಿನಂಗಡ್ ಸ್ಟಾಪ್ ಇತ್ತಂಡ. ಬೊಕ್ಕ ಓಲ ಸ್ಟಾಪ್ ಇಜ್ಜಾಂಡ್. ಅಂಚಾದ್ ಉಪ್ಪಿನಂಗಡಿ ಒಂತೆ ಪೊರ್ತು ಉಂತಿ ಬೊಕ್ಕ ಎಂಕುಲು ಒಂಚೂರು ಬಾಜಿಲ ಒಂದಿತ್ತಂಡ. ಅಂಚಾದ್ ಮಿರಿಂಡಲ ಮಾಸಲ ಗೆತೊಂಡ. ಬೊಕ್ಕ ಅಂಗಡಿದ ಪೂರ ತಿಂಡಿ ಕೊಂಡೊಂದಿತ್ತ. ಅಂಚಾದ್ ಅವೇನ್ ತಿನೊಂದುಲ್ಲ. ಫ್ಯಾಮಿಲಿದ ಟೂರ್ ಪಂಡ ಮಾತೆರೆಗ್ಲ ಇಷ್ಟ. ಅಂಚಾದ್ ಎಂಕ್ಲ ನಲ್ಲ ಫ್ಯಾಮಿಲಿದ ಮೆಂಬರ್ಸ್ ಬೈಜೆರ್. ಆಂಡಲ ಎಂಕ್ಲು ಇತ್ನೇಟೆ ಏತ್ ಎಂಜಾಯ್ ಮಲ್ತ ಪಂದ್ ನಿಕ್ಲೆಗ್ ಯಾನ್ ಶೇರ್ ಮಲ್ಪೆ. ಈ ವ್ಲಾಗ್ ಲಾಸ್ಟ್ ಮುಟ್ಟ ತೂಲೆ. ಫಸ್ಟ್ ಎಂಕ್ಲು ಸುಬ್ರಹ್ಮಣ್ಯ ಪೋದು ಧರ್ಮಸ್ಥಳ ಪೋಡುಂದು ಎನ್ನುದ. ಅಂಚಾದ್ ಇತ್ತೆ ಲಾಸ್ಟ್ ಸ್ಟಾಪ್ ಸುಬ್ರಹ್ಮಣ್ಯಡ್ ಎಂಕುಲು ಜತ್ತೊಂದುಲ್ಲ ಮಾತೆರ್ಲ. ಫೈನಲಿ ನಮ್ಮ ರೀಚ್ ಆಯ. ಗಂಟೆ ಆತನ 8:30. ಪೂರೆರ್ಲು ಉಲ್ಲೇರು ಮುಲ್ಪ. ನಮ್ಮ ಪೋಂದುಲ್ಲ ಮಾತ. ಬರ್ಸ ಬತ್ತು ಪೋಂಡು. ಮುಲ್ಪ ಪೂರ ಚಳಿ ಚಳಿ ಸಮಸ್ಯೆ ಆವೊಂದುಂಡು. ಅಂಚ ಇತ್ತೆ ಸೀದಾ ನಮ್ಮ ಪೋದು ರೂಮಿಗೆ ಪೋಪ. ಎಂಕುಲು ಜತಿಲಕನೆ ಸೀದಾ ರೂಮ್ಗೆ ಪೋಯ. ಅಲ್ಪ ಅಕ್ಕಲ ಬಾವೆಲ್ಲ ರೂಮ್ ಬುಕ್ ಮಲ್ತೊಂದುಲ್ಲೆರ್. ಮುಲ್ಪ ದೊಡಮನ ಒಂಜಿ ಫನ್ ಕ್ಲಿಪ್ ಉಂಡು. ನಿಕುಲ್ಲ ತೂದು ತೆಲ್ಪುರಂದು ಎನ್ನುವೇನ್. ದೊಡಮ ದೊಡಮ, ದೂರ ಬಲಿಪು ನೀರು ದೂರ. ಒಳಗಿಡ್ಬೇಕು ಚಪ್ಪಲು.
ಫ್ಯಾಮಿಲಿಂದ ಬತ್ತಿ ಬೊಕ್ಕ ಒಂಜಿ ರೂಮ್ ಬೆಸ್ಟ್. ದಾಯೆ ಪಂಡ ಬೇತೆ ಬೇತೆ ರೂಮ್ ಮಲ್ತಂಡ ಅಲ್ಪ ಎಂಜಾಯ್ಮೆಂಟ್ ಇಜ್ಜಿ. ಅಂಚಾದ್ ಮಾತೆರ್ಲ ಒಂಜಿ ರೂಮುಡು ನಮ ಸ್ಟೇ ಮಲ್ತೊಂದುಲ್ಲ. ರೂಮುಡು ಪೂರ ಫ್ರೆಶ್ ಅಪ್ ಆದ್ ಎಂಕುಲಿತ್ತೆ ಸುಬ್ರಹ್ಮಣ್ಯಗ್ ಒಣಸುಗ್ ಪೋವೊಂದುಲ್ಲ. ಒಣಸುಗ್ ಲೈನ್ ಉಂದುದ, ಮಸ್ತ್ ಕ್ಯೂ ಇತ್ತುಂಡು. ಮುಲ್ಪ ಬೈದಿನ ಭಕ್ತೆರ್ ಮಾತೆರ್ಲ ಸ್ಟೇ ಮಲ್ತಿನಕುಲೆ. ಅಂಚಾದ್ ಎಲ್ಲದ ಎನ್ನಗ ಪೋಡಿಗೆ ಆವೊಂದುಂಡು. ತೂಲೆ, ಈತ್ ರಶ್ ಇತ್ತುಂಡು. ಫೈನಲ್ ಅದು ದೇವರ ಪ್ರಸಾದ ತಿಂದು ನಮ್ಮ ರೂಮು ಪೋಪ. ಮಾಡ್ಲಿಕ್ಕಿಲ್ವಾ? ನೀನು ನನ್ನ ಬಿಟ್ಟು ಹೋದದ್ದಾ? ನಾನು ನಿನ್ನ ಕರೀಲಿಕ್ಕೆ ಹೇಳಿದಲ್ವಾ? ಅಲ್ಲಿಗೆ ಝೂಮ್ ಮಾಡಲಿಕ್ಕೆ. ಒಣಸ್ ಮಲ್ತದಾಂಡ ನನ್ನ ಪೋದು ಜೆಪ್ಪುಗ. ಎಲ್ಲ ಕಾಣೆ ಬೇಗ ಲಕ್ಕೆರಂಡು ಅಂಚಾದ್.
ಜೆಪ್ಪೆರಿಜ್ಜಿ, ತಿರ್ಗೆರಂಡು.
ಆ ತಿರ್ಗೆರಂಡಿಗೆ, ಅಮ್ಮಿಗೆ ತಿರ್ಗೆರಂಡಿಗೆ. ಅಂಚಾದ್ ಪೋಯಿ ಯಾನ್ ಜೆಪ್ಪು, ಅಕುಲು ತಿರ್ಗಾಡು. ಫೈನಲ್ ಆದ್ ಸಂತೆಪುರ ತಿರ್ಗೆದ್ ರೂಮು ಪೋದು ಜೆತ್ತ. ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಗಂಟೆ 4:30 ಆತಂಡು. ಕೆಲವರು ಜೀದೆರು, ಕೆಲವರು ಮೀದ್ ಪಿದಡೊಂದುಲ್ಲೇರು. ಹಾಯ್, ಗುಡ್ ಮಾರ್ನಿಂಗ್ ಮಾತೆರೆಗ್ಲ. ಮಾತ ರೆಡಿ ಒಂದುಲ್ಲೆ ರೂಮುಡು. ಗಂಟೆ ಆತಂಡು 5:30. ಅಕ್ಕನ ಅಕ್ಲ ಆಶ್ಲೇಷ ಪೂಜೆ ಉಂಡುಗೆ, ಅಂಚಾದ್ ಬೇಗ ಲಕ್ಕದ. ಎಸ್, ಯಾನ್ ಪಿದಡ್ದೆ, ಬಾಕಿದಕ್ಲು ಪಿದಾಡ್ದೇರು ತೋಜ್ಪಾವ್ಯಾನ್. ಎಂಗಳು ಮಾತ ಪಿದಡಿಯಾ. ನಾನೈತೆ ದೇವಸ್ಥಾನ ಪೋಪಿನಿ. ಮಾತೆರ್ಲ ರೆಡಿ ಆದುಲ್ಲೇರು. ಹಾಯ್ ಪಲ್ಲೆ ಮಾತಾ. ಎಂಗ್ಲ ಚುಮ್ಮಿ ಅಕ್ಕ ರೆಡಿ ಆತೀರು. ಅಮ್ಮೆ ಅಕ್ಕ, ಅಮ್ಮೆ ಅಕ್ಕ, ಅಮಿಷ್ ಆಂಟಿ, ಅಣ್ಣೆ, ಅಮಿಷ್ ಆಂಟಿ ಅತ್ತಿಯ ಮೆಗ್ದಿಯನ್ನ.
ಬಾಬಿ.
ಆ ಬಾಬಿ, ಬಾಬಿ ಬಿದಾಡ್ದೇರು. ನಾನು ಪೊಯ್ ಬಾವೆ ರೂಮ್ದ ಲಾಕ್ ಪಾಡ್ದು ನನ್ನ ಪೋಪಿನ ಎಂಕುಲು. ವೆದರ್ ಮಾತ್ರ ಸಾಲಿಡ್ ಉಂಡು. ಕಾಂಡೆ ಲಕ್ಕದ ಪೋಪಿನ ಒಂಜಿ ಖುಷಿಯೇ ಬೇತೆ. ವೆದರ್ ತೂಲೆ, ನಿಕ್ಲೆ ತೂನಗನೆ ಗೊತ್ತಾಪುಂಡು. ಬಾರಿ ಶೋಕ್ದ ವೆದರ್.
ಆಂಟಿ.
ಎಂಕುಲ ಹೀರೋಯಿನ್.
ಉಲೈದ ವಿಡಿಯೋ ದೆಪ್ಪರೆ ಇಜ್ಜಿ, ಅಂಚಾದ್ ಏತ್ ಆಪುಂಡು ಆತ್ ಯಾನ್ ಶೇರ್ ಮಲ್ಪುವೆ. ಅಕ್ಕನಕಲ್ನ ಪೂರ ಆಶ್ಲೇಷ ಪೂಜೆ ಇತ್ತುಂಡು, ಅಂಚಾದ್ ಬೇಗ ನಮ್ಮ ಮುಲ್ಪ ದೇವರ ದರ್ಶನ ಮಲ್ತೊಂದುಲ್ಲ. ಸಂಕಲ್ಪ ಪೂಜೆ ಕುಲೊಂದ ಅಕ್ಲು ಪೂರ ಪೋಯೆರ್ ಮಿತ್ತ್. ಒಂಜಿ ರಡ್ಡ್ ಮೂಜಿ ಅತೆ, ರಡ್ಡ್ ಮೂಜಿ ಸಂಕಲ್ಪ, ಸಾರಿ, ಆಶ್ಲೇಷ ಪೂಜೆ ಉಂಡು. ಅಂಚ ಸಂಕಲ್ಪ ಮಲ್ಪರೆ ಪೋತೆರ್. ಓ ಅಂಚಾದ್ ಉಲೈ ಪೂರ ವಿಡಿಯೋ ಮಲ್ಪರೆ ಇಜ್ಜಿ. ಅಂಚಾದ್ ಯಾನ್ ಯಾನ್ ಪಿದೈ ಬತ್ತಿ ಬೊಕ್ಕ ನಿಕ್ಲೆಗ್ ತಿಕ್ಕುವೆ. ದೇವೆರ್ನ ದರ್ಶನ ಪೂರ ಆಂಡ್. ನಾನ ಇತ್ತೆ ಪೋಪಿನಿ. ಚಾ ಪರೊಡು, ಪ್ರಸಾದ ಗೆತೊಂಡ್ರೆಂಡು. ಪ್ರಸಾದ ಗೆತೊಂದು ಬೊಕ್ಕ ಚಾ ಪರೊಡು. ಗಂಟೆ ಆತುಂಡು ಒರ್ಂಬ. ಜೋರು ತರೆಬೇನೆ ಆವೊಂದುಂಡು. ಅಂಚಾದ್ ಚಾ ಪರ್ಕ ಪೋಯಿ. ಚಪ್ಪಲ್ ನಾಡ್ನ ಬೇರೆ ಆತುಂಡು. ಒಂಜಿ ಕೋಡಿ ದೀತ ಚಪ್ಪಲ್ ಚಪ್ಪಲ್ ಇಜ್ಜಿ. ಓಲ ಸೀಟ್ ಇಟ್ಟು ಪಾಡುವೆ ಬಟ್ ಎಂಕುಲು ಅವಲೆ ದೀಪಿನ ಅಪ್ಪಗಲ್ಪ ಚಪ್ಪಲ್ ದೀಪಿನ ಜಾಗಡೆ ದೀಪುನ ಅಪ್ಪಗಲ್ಪ ಜನ ಇಜ್ಜಾಂಡ್. ಅಂಚ ಅಲ್ಪ ದೀದ್ ಪೋಯ. ಇತ್ತೆ ಚಪ್ಪಲ್ ಇಜ್ಜಿ, ಚಪ್ಪಲ್ ಇಜ್ಜಿ, ಏರ್ನಲ ಇಜ್ಜಿ ಚಪ್ಪಲ್. ನಾಡೊಂದುಲ್ಲ ನಾಡೊಂದುಲ್ಲ. ಇಲ್ಲ ಸೀಟದ ಮಿತ್ತು ಪಾಡ್ದೇರ್ ಬಂಡೇರಪ್ಪ. ಓಲೊಂದು ಬಾವಿ ತಿಕ್ಕೋಡು ನಾನ ವಾ ಸೀಟ. ಎಂಕುಲು ಕಾಂಡೆಲಾಕತ್ ಚಪ್ಪಲ್ ದೀತ ಒಂಜಿ ಕೋಡಿಡ್. ಇತ್ತೆ ಚಪ್ಪಲ್ ಇಜ್ಜಿ, ನಾಡೊಂದುಲ್ಲ. ಒಂಜಿ ರಾಸಿಡ್ ಕೊಂದು ಪಾಡ್ದೇರಂದು ಎಂಕುಲು ರಾಸಿಡ್ ನಾಡೊಂದುಲ್ಲ. Thank ಎಂಕಲ್ನ ಅಲ್ಪ ಬಲಿ ತೂಕ ಅಲ್ಪ ಉಂಡ. ಚಪ್ಪಲ್ ದೀತಿನ ಆಂಜೋಡ ಕೇಂಡ, ಓಲು ದೀತರ್ ಪಂದ್. ಅಂಚಾದ್ ಆಂಜೋವೆ ಬತ್ತುದು ಅಲ್ಪ ಉಂಡು, ಪೋದು ತೂಲೆ ಪಂಡೇರ್. ಅಂಚಾದ್ ಎಂಕುಲು ಚಪ್ಪಲ್ ನಾಡ್ರೆ ಪೋಂದುಲ್ಲ. ಮುಲ್ಪ ರಾಸಿಡ್ ಚಪ್ಪಲ್ ಪಾಡ್ದೆರ್. ಅಂಚಾದ್ ಚಪ್ಪಲ್ ಫೈನಲ್ ಎಂಕ್ಲೆ ತಿಕ್ಕುಂಡು.
ಎನ್ನ ತಿಕ್ಕಂಡು ಪೂರನೆಲ್ಲ ತಿಕ್ಕಡ.
ಹೊಸತ್ತು ಮಾರ ಇದು ಜೋಡು ಅದ ಇಜ್ಜಾಡ ತಗೊಂಡಿದೆ ಇಜ್ಜಿನ ದೀಪುಜ. ಹೊಸತ್ತು.
ಎಂಕಲ್ನ ಮಾತೆರ್ನ ಚಪ್ಪಲ ತಿಕ್ಕಂಡು, ಮೆರ್ನ ಚಪ್ಪಲ್ ಮಾತ್ರ ತಿಕ್ಕಿಜ್ಜಿ. ಏಪ ಪೋಂಡಲ ಅಂಚನೆ, ಓಲ್ ಪೋಂಡಲ ಅಂಚೆನೆ ದೇವಸ್ಥಾನಕ್ಕೆ ಮೆರ್ನ ಚಪ್ಪಲ್ ಏಪಲ್ ದಕ್ಕದೆ ಹೋಪಿ. ಅಂಚ ದೀನಿ ಮಾತೆರ್ನ 13 ಜನ ಬೈದ, ಮಾತೆರ್ನ ಚಪ್ಪಲ್ ಉಂಡು, ಮೆರ್ನ ಮಾತ್ರ ಇಜ್ಜಿ.
ಎಂಕ್ ಗ್ರಾಚಾರ ಜಾಸ್ತಿ ಜಾಸ್ತಿ.
ಅಂಚದ.
ಸತ್ತು ಜೋಡು ಮಾರೆ.
ಅಕ್ಕನ ಚಪ್ಪಲ್ ಇಜ್ಜಾಂಡ್ ಅಕ್ಕಗೆ ಚಪ್ಪಲ್ಗೆ ತಂದು ಬೊಕ್ಕ ನಮ್ಮ ಚಾಪರ್ರೆ ಪೋಯ. ಹೋಟೆಲ್ ವಿಷ್ಣು ವೈಭವ ಪೋಯ. ಅಲ್ಪ ಪಲಾವು ಬೊಕ್ಕ ಮಾತೆರೆಗ್ಲ ಮಸಾಲೆ ದೋಸೆಗೆ ತೊಂಡ ಬೊಕ್ಕ ಚಾ. ಸುಬ್ರಹ್ಮಣ್ಯಡ್ ಹಾದಿಗ್ ಪೋದು ಬಾಲೆದ ಕುಜಲ್ ದೆಪ್ಪಾದ್ ಮೀಪಾದ್ ಇತ್ತೆ ಸಂತೆ ಪೂರ ತಿರ್ಗದ್ ಇತ್ತೆ ಒಂಜಿ ಕೋಡಿಡ್ ಕುಲೊಂದ. ಸಂತೆ ತಿರ್ಗ್ ತಿರ್ಗದ್ ಸಾಕಾಂಡ್. ಫೈನಲ್ ಆದ್ ಇತ್ತೆ ಒಣಸು ಪೋಪಿನಿ. ಒಣಸಾದ್ ಮುಲ್ಪರ್ದ್ ಸೀದ ಬೊಕ್ಕ ಧರ್ಮಸ್ಥಳ ಪೋಪಿನಿ. ಕನ್ನಡ ಕುರಿಲಾತನ ಎಂಕ್ ಬೇನೆಡ್ ಅಂಚ ಸಾಕಾಂಡ್. ಫುಲ್ ದುಂಬುಲ ಕೋಡೆ ಬರ್ಸ ಬೈದುಂಡು ಆಂಡಲ ದುಂಬು. ಅಂಚ ಪೋಯಿ ನನ ಸೀದಾ ಒಣಸಕ್ ಪೋದು ನಿಕ್ಲೆಗ್ ಬೊಕ್ಕ ತಿಕ್ಕುವೆ. ಸುಬ್ರಹ್ಮಣ್ಯ ದೇವಸ್ಥಾನಡ್ ಮೂಜಿ ಸಲಿ ಎಂಕುಲು ಲೈನ್ ಉಂತ್ಯ ಆಪುಜಿ. ಗಂಟೆ ಆತು ರಡ್ಡರೆ ನಲ್ಲ ಒಣಸಾತಿಜಿ. ಹೋಟೆಲ್ ಹೋಟೆಲ್ ತಿರ್ಗೊಂದಿಲ್ಲ, ಓಲ್ಲ ಹೋಟೆಲ್ ಒಣಸಿಜ್ಜಿ. ಪೂರ್ವಿ ಅಂಚದ ಅಮಿ ಎಂಚಾಣು ಚುಮ್ಮಿ ಅಲ್ಲ, ಚುಮ್ಮಿ ಫುಲ್ ಬಚ್ಚಿಂಡ್ ಸತ್ಯ. ಲೈನ್ ಫುಲ್ಲು ರಶಿನಿ. ಅಂಚದ ಅಂಚದ ಒಣಸಿ ಲೈನ್ ಉಂತಾರೆ ಒಂದಿಜ್ಜಿ. ತೂಕ ಎಂಚಿನ ಆಪುಂಡು. ಅಮಿಷಾ ನನನಿಕ್ಕೆ ಮುಲ್ಪ ನೀರ್ದ ಕುಪ್ಪಿ ಪತ್ತೊನ್ನನೆ ಒಂಜಿ ಮಲ್ಲ ಟಾಸ್ಕ್ ಆತಂಡ್. ಅಂಚಾದ್ ಲಾಸ್ಟ್ ಆಂಟಿನ ಮಗಲ್ನ ಕೈಟುಂಡು. ಏರು ಲಾಸ್ಟ್ ನೀರ್ ಬರಿಯರ ಅಕುಲು ಪತ್ತೊಂಡ್ರೆ. ಅಂಚಾದ್ ಮುಲ್ಪ ಆಂಟಿನ ಕೈಟ್ ಕೊರ್ಪಿನ ಪ್ಲಾನ್ ಮಲ್ತೊಂದುಲ್ಲ. ಪೋಯ್ ತೂಕ ದಾದಾಪುಂಡು ಬಂದು. ಹಾ, ಒಂದು ಮೂಲ್ ಸತತ ನಾಲ್ಕನೇ ಬಾರಿ ಪ್ರಯತ್ನ. ಹಾ, ಅಂಚಾದ್ ತೂಕ ಹಿತ್ತಂಡ್ಲೆ ಇತ್ತುನ ತೂಕ ದೇವಸ್ಥಾನದ ಪ್ರಸಾದ ತಿನ್ಯಾರೆ ಯೋಗ. ಫೈನಲ್ ಆದ್ ನಾಲ್ನೇ ಸಲ ಉಂತಿ ಬೊಕ್ಕ ಪ್ರಸಾದ ತಿನ್ಪುನ ಭಾಗ್ಯ ತಿಕ್ಕಂಡ್. ಮೂಲು ಸುಬ್ರಹ್ಮಣ್ಯಡ್ ಜೋರು ಬರ್ಸ. ಅಂಚಾದ್ ಎಂಕುಲು ರೂಮು ಬತ್ತ.
ಊರುಡು ಬರ್ಸ ಇಜ್ಜಿ, ಅಂಚಾದ್ ಸುಬ್ರಹ್ಮಣ್ಯಡ್ ಬರ್ಸ ಬನ್ನಗ ಮಸ್ತ್ ಖುಷಿ ಆಂಡ್. ಫುಲ್ಲು ಚಂಡಿ ಹಾಕಂದಾಂಡ್ ಆಂಡ ಆಪುಜಿ ದಾಯೆ ಪಂಡ ಮುಲ್ಪ ಫುಲ್ ಜನ ಇತ್ತೆರ್ ಅಂಚಾದ್. ಗಂಟೆ ಆಂಡ ಆಂಟಿ. ಲೇಲೆ ಪಾಡು ಲೇಲೆ ಪಾಡು. ಎಂಜಿನ ಇರ್ನಲ್ಲ ಖಾಲಿಯಾ ಇರ್ನಲ್ಲ ತಿಗೀಜ ಚಪ್ಪಲ್.